Hello hi ನಮಸ್ತೆ, welcome to Shekar Davangere YouTube ಚಾನಲ್ಗೆ. ಏನಪ್ಪ ಅಂತಂದರೆ ನಾಳೆಯಿಂದ ಸಿ ಸಿ ಎಲ್ ಅವ ಜೋರಾಗಿ ಸ್ಟಾರ್ಟ್ ಆಗ್ತಾ ಇದೆ. ನಾಳೆ ಕೂಡ ನಮ್ಮ ಬೆಂಗಳೂರು ಬುಲ್ಡೋಜರ್ಸ್ ಕೂಡ ನಾಳೆ ಸಂಜೆ ಎಂಟು ಗಂಟೆಗೆ ಮ್ಯಾಚ್ ಕೂಡ ಆಡ್ತಾರೆ. ಅದೇ ರೀತಿಯಾಗಿ ಇವತ್ತು ಚಿನ್ನಸ್ವಾಮಿಯಲ್ಲಿ ಎಲ್ಲರೂ ಅದ್ಭುತವಾಗಿ ಪ್ರದರ್ಶನ ಕೂಡ ಮಾಡಿದ್ದಾರೆ. ನೀವು ಹಿಂದ್ಗಡೆ ನೋಡ್ಬೋದಾಗಿದೆ, ಪ್ರತಿಯೊಬ್ಬರು ಕೂಡ ಪ್ರದರ್ಶನಗಳು ಮಾಡೋಕ್ಕೋಸ್ಕರ ಪ್ರಾಕ್ಟೀಸ್ ಮ್ಯಾಚ್ ಕೂಡ ಮಾಡ್ತಾ ಇದ್ದಾರೆ. ನೀವು ವಿಕ್ರಮ್ ಆಗಿರ್ಬೋದು, ಅಥವಾ ಜೆ ಕೆ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಚಂದನ್ ಆಗಿರ್ಬೋದು, ಗಣೇಶ್ ಹಾಗಂತ ಅಯ್ಯಪ್ಪ, ಸುಮಾರು ಕ್ರಿಕೆಟ್ ಪ್ಲೇಯರ್ಗಳು ಇವತ್ತು ಡಾರ್ಲಿಂಗ್ ಕೃಷ್ಣ ಸಹ ಅಲ್ಲ ಇದ್ದಾರೆ. ಸೊ ಎಲ್ಲರೂ ಕೂಡ ಇವತ್ತು ಎಲ್ಲರೂ ಪ್ರಾಕ್ಟೀಸ್ ಮಾಡಿ ತುಂಬ ದಣದಿದ್ದಾರೆ. ಬ್ಯಾಟಿಂಗು, ಬಾಲಿಂಗು, ಫೀಲ್ಡಿಂಗು ಪ್ರತಿಯೊಂದನ್ನು ಮಾಡಿದ್ದಾರೆ. ಈಗ ಜಸ್ಟ್ ಇನ್ನೂ ಬ್ಯಾ ಮುಗಿದು ಪ್ರಾಕ್ಟೀಸ್ ಸೆಷನ್ ಮುಗಿಸ್ಕೊಂಡು ಈಗ ನೋಡಿ ಎಲ್ಲರೂ ಪ್ಯಾಕ್ ಮಾಡಿ ನೋಡಿ ಒಬ್ಬೊಬ್ಬರೇ ಲಗೇಜ್ ಎತ್ಕೊಂಡು ಹೋಗ್ತಾ ಇದ್ದಾರೆ, ನೋಡ್ಬೋದು. ಹ್ಞೂ ಇದು ನಮ್ಮ ಚಿನ್ನಸ್ವಾಮಿಯಲ್ಲಿ ಇವತ್ತು ಸಂಜೆ ಸುಮಾರು ನಾಲ್ಕು ಗಂಟೆಯಿಂದನೇ ಪ್ರಾಕ್ಟೀಸ್ ಶುರು ಮಾಡಿದರು ಎಲ್ಲರೂ. ಸುದೀಪ್ ಸರ್ ಕೂಡ ಕೀಪಿಂಗ್ ಮಾಡಿದ್ರು, ಬ್ಯಾಟಿಂಗ್ ಆಡಿದ್ರು, ಬಾಲಿಂಗ್ ಮಾಡಿದ್ರು. ಗಣೇಶ್ ಸರ್ ಬಾಲಿಂಗ್ ಮಾಡಿ ಬ್ಯಾಟಿಂಗ್ ಮಾಡಿದ್ರು. ಅದೇ ರೀತಿಯಾಗಿ ನಾಳೆ ಕೂಡ ತೆಲುಗು ವಾರಿಯರ್ಸ್ ಮೇಲೆ ಆಡೋಂಥ ಒಂದು ಮ್ಯಾಚ್ಗೆ ಅದ್ಭುತವಾಗಿ ಪ್ರದರ್ಶನಕ್ಕೆ ರೆಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನೀವು ಈ ಕಡೆ ನೋಡ್ತಾ ಹೋಗ್ಬೋದು. ಇನ್ನು ನನ್ನ ಹಾಂ ಬಂದಂತೆಲ್ಲ ಈ ಕಡೆ ಲೆಫ್ಟ್ ಸೈಡ್ ನೋಡ್ಬೋದು. ಲೆಫ್ಟ್ ಸೈಡ್ ಕೂಡ ಈ ಕಡೆ ತೆಲುಗು ಟೀಮ್ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ತೆಲುಗು ನಾನಿ ಆಗಿರ್ಬೋದು, ವೆಂಕಟೇಶ್ ಆಗಿರ್ಬೋದು, ಸಂಜಯ್ ಆಗಿರ್ಬೋದು, ಸುಮಾರು ಜನಗಳೆಲ್ಲರೂ ಪ್ರಾಕ್ಟೀಸ್ ಮಾಡಿ ಈ ಈಗ ತಾನೇ ಅವರು ಕೂಡ ಪ್ಯಾಕಪ್ ಮಾಡಿದ್ದಾರೆ. ಇನ್ನೇನು ಹ್ಞೂ ಎಲ್ಲ ವಿಶೇಷ ಪ್ರಾಕ್ಟೀಸ್ ಮಾಡಿಬಿಟ್ಟು ಎಲ್ಲರೂ ಇನ್ನೇನು ನಾಳೆ ಮ್ಯಾಚಿಗೆ ರೆಡಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ.